ನಟಿ ಉಮಾಶ್ರೀ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಉಮಾಶ್ರೀ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇದು ಅದ್ಭುತವಾದಂಥ ನಟಿ, ಇನ್ನು ನೆನಪು ಮಾತ್ರ ಅಂತಲೇ ಆಗಿರುವಂಥದ್ದು. ಯಾಕೆಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಇವರು ತುಂಬಾ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ರು. ಈ ಅದ್ಭುತವಾದಂಥ ಪಾತ್ರಕ್ಕೆ ಇವರಿಗೆ ಎಲ್ಲ ಕಡೆ ಜನರ ಪ್ರೀತಿಗಳಿಗೂ ಸಿಕ್ಕಿತ್ತು. ಆಗಿನ ಸಂದರ್ಭದಲ್ಲಿ ನಾಯಕಿಯಾಗಿ ಬಂದಂಥ ಇವರು ಪುಟ್ಟನಂಜ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ, ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟಂಥ ಇವರು ಪುಟ್ಟಕ್ಕನ ಪಾತ್ರವನ್ನು ಮಾಡ್ತಿದ್ರು ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ. ಇಲ್ಲಿ ರಾಜೇಶ್ವರಿ ಅಟ್ಟಹಾಸಕ್ಕೆ ಬಲಿಯಾಗಿ ಹೋಗ್ತಾರೆ. ತದನಂತರ ಚಾಕುರಿತಕ್ಕೆ ಒಳಗಾಗಿ ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ದಂಥ ಇವರಿಗೆ ಸದ್ಯ ಅಳಿಯ ಎಲ್ಲರೂ ಕೂಡ ಬಂದು ನೋಡ್ಕೊಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ವೈದ್ಯರು ಕೂಡ ಬಂದು ಹೇಳ್ತಾರೆ, ನಾವು ಭಾಳಷ್ಟು ಕಷ್ಟಪಟ್ಟರು ಕೂಡ ಪುಟ್ಟಕ್ಕನ ಉಳಿಸ್ಕೊಳ್ಳೋದು ಸಾಧ್ಯವಾಗಲೇ ಇಲ್ಲ ಅಂತ ಹೇಳ್ತಾರೆ. ಇದು ನಿಜಕ್ಕೂ ಆಘಾತಕಾರಿ ಸುದ್ದಿ. ಕೆಲವರು ಹೇಳೋ ಪ್ರಕಾರ ಪುಟ್ಟಕ್ಕನ ಪಾತ್ರ ಅಂತ್ಯ ಮಾಡಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮುಗಿಸ್ತಾರೆ ಅಂತಂದರೆ, ಇನ್ನು ಕೆಲವರು ಹೇಳೋ ಪ್ರಕಾರ ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ಕೇವಲ ಪುಟ್ಟಕ್ಕನ ಪಾತ್ರ ಮಾತ್ರ ಅಂತ್ಯ ಮಾಡಿರುವಂಥದ್ದು, ಇದು ಬೇರೆ ಈಗ ಒಂದು ಆಯಾಮ ಪಡೆದುಕೊಳ್ಳುತ್ತೆ ಅಂತ ಇನ್ನು ಕೆಲವರು ವಾದ ಮಾಡ್ತಿದ್ದಾರೆ. ಸೊ ಇದು ಏನೇ ಆದರೂ ಪುಟ್ಟಕ್ಕನನ್ನೊಂದು ಮಾತ್ರ ಎಲ್ಲ ಅಭಿಮಾನಿಗಳು ತುಂಬಾ ಮಿಸ್ ಮಾಡ್ತಾರೆ ಅಂತ ಹೇಳ್ಬೋದು ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.